ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಆರೋಗ್ಯಕರವಾದ ಬಾಣ್ತಿಯರಿಗೆ ಮಾಡುವಂಥ ಸೊಪ್ಪಿನ ಪಲ್ಯನ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಬಾಣ್ತಿಯರಿಗಾಗಲಿ, ಹುಷಾರಿಲ್ಲ, ಮೈಯಲ್ಲಿ ಬ್ಲಡ್ ಕಮ್ಮಿ ಇದೆ ಅನ್ನೋರಿಗೆ ಕೂಡ ಇದು ಯೂಸ್ಫುಲ್ ರೆಸಿಪಿ. ಈ ಸೊಪ್ಪಿನ ಪಲ್ಯನ ತಿನ್ನೋದ್ರಿಂದ ಬ್ಲಡ್ ಕೂಡ ಇನ್ನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ರೆಸಿಪಿನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಇದು ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಒತ್ತಿ, ವಿಡಿಯೋ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದಂತೂ ಮರಿಬೇಡಿ. ವಿಡಿಯೋ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ನಾನು ಒಂದು ಐದರಿಂದ ಆರು ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಉಪ್ಪು ಹಾಕಿ ಜಜ್ಜುತ್ತಾ ಇದ್ದೀನಿ. ನೀವು ನೋಡ್ತಾ ಇರಬೇಕು, ಈ ಥರ ಕುಟ್ತಾ ಇದ್ದೀನಿ. ಕುಟ್ಟಿ ಇಲ್ಲ ಅಂದರೆ ನೀವು ಮಿಕ್ಸಿಗೆ ಕೂಡ ಹಾಕೋಬೋದು. ಬಾಣ್ತಿಯರಿಗೆ ಕೊಡಬೇಕಂದ್ರೆ ನೀವು ಹಸಿ ಮೆಣಸಿನ್ಕಾಯಿ ಹಾಕೋ ಹಾಗಿಲ್ಲ. ಹಾಗಾಗಿ ನಾವಿಲ್ಲಿ ನಮಗೆ ಊಟಕ್ಕೆ ಅಂತ ಮಾಡ್ತಾ ಇರೋದಕ್ಕೆ ಇಲ್ಲಿ ನಾನು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ನೀವು ಬಾಣ್ತಿಯರಿಗೆ ಏನಾದರೂ ಕೊಡ್ತೀರಿ ಅಂದರೆ ಮೆಣಸಿನ್ಕಾಯಿ ಹಾಕಬಾರ್ದು, ಹಾಗೆ ಅದು ಸೊಪ್ಪು ಮಾಡಬೇಕು. ಅದು ಯಾವ ರೀತಿ ಮಾಡೋದಂತ ನಾನು ನಿಮ್ಗೆ ಹೇಳ್ತೀನಿ. ಇವಾಗ ನೋಡಿ, ನಾನಿಲ್ಲಿ ಲಾಸ್ಟಲ್ಲಿ ನಾನು ಹೇಳ್ತೀನಿ, ಅದನ್ನು ನೀವು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬಾಣ್ತಿಯರಿಗೆ ಯಾವ ರೀತಿ ಮಾಡಿ ಕೊಡಬೇಕು ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಇಲ್ಲಿ ಮೆಣಸಿನ್ಕಾಯಿನ ನಾನು ಇವಾಗ ಜಜ್ಜಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾವು ಮೆಣಸಿನ್ಕಾಯಿನ ಜಜ್ಕೋಬೇಕು. ಅದರಲ್ಲಿ ನಾನು ಬೆಳ್ಳುಳ್ಳಿನ ಜಜ್ತಾ ಇದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಹಾಕಬೇಕು, ಈರುಳ್ಳಿ ಹಾಕಲ್ಲ ನಾವು, ಬೆಳ್ಳುಳ್ಳಿನೇ ಹಾಕಬೇಕು. ಆ್ಯಕ್ಚುಲಿ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರಲ್ಲ ಅದು. ಇವಾಗ ನಾನು ಈ ದೊಡ್ಡ ಬಾಣಲಿ ಇಟ್ಕೊಂಡು ಇದರಲ್ಲೇ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ಸೈಡಿಗೆ ತಿನ್ನೋಕ್ಕೆ ಅಂತ ಚೌಳಿಕಾಯಿನ ಹುರಿತಾ ಇದ್ದೀನಿ. ಚೌಳಿಕಾಯಿ ಅಂದರೆ ಗೋರೆಕಾಯಿ. ಇದು ಎಳೆಯದಾಗಿ ಇರೋದ್ರಿಂದ ತಿನ್ನೋಕ್ಕೆ ಟೇಸ್ಟ್ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ರಿಗೆ ಗೊತ್ತಿಲ್ಲ ಇದು ಈ ರೀತಿ ಮಾಡಬೇಕು ಅಂತ, ಹಾಗಾಗಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಇದನ್ನು ಹಾಗೆ ನಾವು ಮೆಣಸಿನ್ಕಾಯಿ ಎಲ್ಲ ಫ್ರೈ ಮಾಡ್ಕೋತೀವಲ್ಲ, ಆ ರೀತಿ ಚೌಳಿಕಾಯಿ ಕೂಡ ಇದು ಫ್ರೈ ಮಾಡ್ಕೋಬೇಕು. ಗೋರೆಕಾಯಿ ನೀಟಾಗಿ ಎಲ್ಲ ಫ್ರೈ ಆದಮೇಲೆ ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ನೀವು ನೋಡ್ತಾ ಇರ್ಬೋದು. ಇದನ್ನೆಲ್ಲ ಫ್ರೈ ಆದಮೇಲೆ ನಾವು ಇದನ್ನು ತಗೋಬೇಕೀಗ. ನಾನು ನೋಡಿ, ನಾನು ಎತ್ತಿ ತೆಗಿತಾ ಇದ್ದೀನಿ. ಇದನ್ನೆಲ್ಲ ಸಪ್ರೇಟಾಗಿ ತೊಗೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು. ಉಪ್ಪು ಹಾಕೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ ತಿನ್ನೋಕ್ಕಿದು. ಇದನ್ನು ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿದ್ರಲ್ಲಿ ಸ್ವಲ್ಪ ಉಪ್ಪು ಹಾಕೊಂಬಿಡಿ. ಬಿಸಿದ್ರಲ್ಲಿ ಹಾಕ್ಕೊಳ್ಳೋದ್ರಿಂದ ಉಪ್ಪು ಹಿಡಿಯುತ್ತೆ ಚೌಳಿಕಾಯಿ. ಹಾಗಾಗಿ ಇದನ್ನು ಇವಾಗ ರೆಡಿ ಆಯಿತು. ಇದನ್ನು ಎತ್ತಿಟ್ಬಿಡೋಣ. ಇಲ್ಲಿ ನಾವು ಪಲ್ಯಕ್ಕೆ ಎಣ್ಣೆನ ಹಾಕ್ಕೊತಾ ಇದ್ದೀನಿ ನೋಡಿ. ಈ ಪಲ್ಯಕ್ಕೆ ಏನು ಜೀರಿಗೆ ಸಾಸಿವೆ ನಾನು ಏನೂ ಹಾಕಲ್ಲ, ಬರೇ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ ಮತ್ತು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದನ್ನಿಷ್ಟು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಸಿ ಮೆಣಸಿನ್ಕಾಯಿ ಜಜ್ಜಿ ಮಾಡಿಕೊಂಡ್ರೆ ಖಂಡಿತ ನೀವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ.
ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಖಾರ ಕಮ್ಮಿ ಆಗುತ್ತೆ ಅದರದ್ದು, ಹಾಗಾಗಿ ಅದು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಇವಾಗ ನಾನು ಸೊಪ್ಪನ್ನ ನಾನೆಲ್ಲ, ಇದು ರಾಜಗಿರಿ ಸೊಪ್ಪು ನೀಟಾಗೆ ಕಟ್ ಮಾಡಿ ತೊಳೆದು ಎತ್ತಿಟ್ಕೊಂಡಿದ್ದೆ. ನೈಟೇ ತೊಳೆದು ಎತ್ತಿಟ್ಕೊಂಡಿದ್ರಿಂದ, ನೈಟ್ ತೊಳೆದು ಇಡೋದ್ರಿಂದ ನೋಡಿ ಈ ರೀತಿ ಅರಳಿರುತ್ತೆ ಸೊಪ್ಪು. ಹಾಗಾಗಿ ನೈಟೇ ತೊಳೆದು ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ನೀಟಾಗಿ ಕಟ್ ಮಾಡಿ ತೊಳೆದು ಎತ್ತಿಟ್ಟಿದ್ದೆ ನಾನು. ಎಷ್ಟು ಚೆನ್ನಾಗಿ ಅರಳಿದೆ ನೋಡಿ ಸೊಪ್ಪು. ಇದನ್ನು ಇವಾಗ ಎಣ್ಣೆಲಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಸೊಪ್ಪು ನೋಡ್ತಾ ಇರ್ಬೇಕು ನೀವು ಎಷ್ಟಿದೆ ಇವಾಗ. ಅದೆಲ್ಲ ಫ್ರೈ ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ತುಂಬ ಕರಗು ಕರಗ್ತಾ ಬರುತ್ತೆ. ನೀರಿನ ಅಂಶ ಇರುತ್ತೆ ಸೊಪ್ಪಲ್ಲಿ, ಹಾಗಾಗಿ ಅದು ಕರಗ್ತಾ ಬರುತ್ತೆ. ಅದಕ್ಕೆ ನೀರು ಹಾಕಬಾರ್ದು ಫಸ್ಟು, ಒಂದು ಸ್ವಲ್ಪನೂ ನೀರು ತೆಗೆಸ್ಬಾರ್ದು. ನೀರು ಹಾಕ್ದೇನೆ ನಾವು ಎಣ್ಣೆಯಲ್ಲಿ ಅದು ಫ್ರೈ ಮಾಡ್ಕೋಬೇಕು. ಆವಾಗಲೇ ಆ ಸೊಪ್ಪಿಂದು ರುಚಿ ಕೊಡುತ್ತೆ. ಆಮೇಲೆ ಅದರಲ್ಲೆಲ್ಲ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಟೇಸ್ಟ್ ಕೂಡ. ನೀರು ಹಾಕಿದ್ರೆ ಅದು ಸ್ವಲ್ಪ ಕೂಡ ಚೆನ್ನಾಗಿರಲ್ಲ. ಹಾಗೆ ಉಪ್ಪು ಕೂಡ ನೀವು ಇವಾಗಲೇ ಹಾಕಬಾರ್ದು. ಉಪ್ಪು ಹಾಕಬೇಕಂದ್ರೆ ಲಾಸ್ಟಲ್ಲೇ ಹಾಕೋಬೇಕು. ಸಡನ್ನಾಗಿ ಎಲ್ಲ ಉಪ್ಪು ಹಾಕೊಂಡ್ಬಿಡ್ಬೇಡಿ ಒಗ್ಗರಣೆ ಟೈಮಲ್ಲಿ. ಇವಾಗ ಬರೀ ನಾವು ಸೊಪ್ಪು ಮಾತ್ರ ಫ್ರೈ ಮಾಡ್ಕೋಬೇಕು ನೀಟಾಗಿ. ಇವಾಗ ಇದು ಸೊಪ್ಪೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ಎರಡು ನಿಮಿಷ ಹಾಗೆ ಬಿಡಬೇಕದು. ಸೊಪ್ಪು ನೀರಂಶ ಇರೋದ್ರಿಂದ ನೀರು ಬಿಟ್ಕೊಂಡಿರುತ್ತೆ. ಅದನ್ನು ಸ್ವಲ್ಪ ಚೆನ್ನಾಗಿ ಬೇಯೋಕ್ಕೆ ಬಿಟ್ಬಿಡಬೇಕು. ಚೆನ್ನಾಗಿ ಬೆಂದಾದ್ಮೇಲೆ ಅದನ್ನು ನಾನಿಲ್ಲಿ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಬೆಂದಿದೆ ಇದು. ಈ ಟೈಮಲ್ಲೇ ಇದಕ್ಕೆ ನಾವು ಇವಾಗ ಸ್ವಲ್ಪ ಉಪ್ಪನ್ನ ಮತ್ತು ಶೇಂಗಾದ ಪುಡಿನ ಹಾಕೋಬೇಕು. ಚೆನ್ನಾಗಿ ಬೆಂದಿದೆ ನೋಡ್ತಾ ಇರ್ಬೇಕೀಗ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ನಾನು ಫಸ್ಟೇ ಮೆಣಸಿನ್ಕಾಯಲ್ಲಿ ಉಪ್ಪು ಹಾಕಿದ್ದೆ ಕುಟ್ಟೋ ಟೈಮಲ್ಲಿ, ಹಾಗಾಗಿ ಇವಾಗ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕಷ್ಟೇ, ತುಂಬ ಫ್ರೈ ಮಾಡ್ಕೊಳಕ್ಕೆ ಹೋಗಬಾರ್ದು, ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಇದು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವು ಕಡಲೆ ಬೀಜದ ಪೌಡ್ರನ್ನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಕಡಲೆ ಬೀಜದ ಪೌಡ್ರ್ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಹಾಗೆ ಬಾಣ್ತಿಯರಿಗೆ ಹೇಗೆ ಮಾಡಬೇಕಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೀನಿ. ಖಂಡಿತ ವಿಡಿಯೋನ ನೋಡಿ, ನಾನು ಲಾಸ್ಟಲ್ಲಿ ಯಾವ ರೀತಿ ಮಾಡೋದಂತ ಹೇಳ್ತೀನಿ ಅವರಿಗೆ. ಇವಾಗ ನೋಡಿ ಪಲ್ಯ ರೊಟ್ಟಿ ಎಲ್ಲ ರೆಡಿಯಾಗಿದೆ. ಇದು ಸೊಪ್ಪಿನ ಪಲ್ಯ. ನಮಗೆಲ್ಲ ಮಾಮೂಲಿ ಊಟ ಮಾಡೋರಿಗೆ, ಬಾಣ್ತಿಯರಿಗೆ ಯಾವ ಥರ ಮಾಡೋದಂದರೆ ಬರೇ ಬೆಳ್ಳುಳ್ಳಿ ಒಗ್ಗರಣೆ ಮಾಡಿ ಉಪ್ಪಾಕಿ ಸೊಪ್ಪನ್ನ ಫ್ರೈ ಮಾಡಿ ಕೊಡಬೇಕು. ಅದಕ್ಕೆ ಶೇಂಗಾದ ಪುಡಿ ಹಾಕೋದಾಗಲಿ, ಕಡಲೆ ಬೀಜದ ಪೌಡ್ರ್ ಆಗಲಿ, ಮೆಣಸಿನ್ಕಾಯಿ ಆಗಲಿ ಯಾವುದು ಹಾಕಬಾರ್ದು. ಬರೀ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪು ಇಷ್ಟೇ ಫ್ರೈ ಮಾಡಿ ಕೊಡಬೇಕು ಬಾಣ್ತಿಯರಿಗಾದರೆ. ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ರೆ ಮಕ್ಕಳಿಗೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಬಾಣ್ತಿಯರಿಗೆ ಯಾವುದೇ ಕಾರಣಕ್ಕೂ ಮೆಣಸಿನ್ಕಾಯಿ ಹಾಕಿ ಪಲ್ಯ ಮಾಡಿ ಕೊಡಬೇಡಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಒಂದು ಲೈಕ್ ಮಾಡಿ. ಹಾಗೆ ಇದೇ ಥರ ರೆಸಿಪಿಗಾಗಿ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.